ನನ್ನ ಹೆಸರು ಜಂಗಮ್ ಸುದರ್ಶನ್ ಅಂತ. ನಾನು ವೃತ್ತಿಯಲ್ಲಿ ವ್ಯವಸಾಯ ಮಾಡಿಕೊಂಡು ಇದ್ದೀನಿ. ಬೆಂಗಳೂರು ವಾಸಿ, ಬನಶಂಕರಿಲಿ ನನ್ನ ವಾಸ ಇದ್ದೀನಿ. ಇದು ಬಹಳವಾದ ಮುಖ್ಯವಾದ ಪ್ರಶ್ನೆ ಬಂದಿದೆ. ಕೃಷಿಯಲ್ಲಿ ನಮ್ಮ ಕಾಲದ ಪುರಾತನ ಸಾಂಪ್ರದಾಯಿಕ ಪರಂಪರೆಯ ಕೃಷಿಯನ್ನು ನಾವು ಎಪ್ಪತ್ತೆಂಬತ್ತು ವರ್ಷ ಕಾಲಗಳಿಂದಲೂ ಮರ್ತಿದ್ದೀವಿ. ಈ ಕೃಷಿ ಕ್ರಮಗಳನ್ನು ಇಂದಿನ ವಾಸ್ತವ ಕೃಷಿ ಕ್ರಮ, ಈಗ ಕೃಷಿ ಇಲಾಖೆ ಮತ್ತು ಜನರು, ರೈತರು, ಕೃಷಿಕರು, ಭೂಮಾಲೀಕರು, ರೈತ ಕಾರ್ಮಿಕರು ಆಚ ಅನುಸರಿಸ್ತಾ ಇರೋ ಕ್ರಮದಲ್ಲಿ ನಮ್ಮ ಪುರಾತನದ ಪದ್ಧತಿಗಳಾದ ಗೆರೆ ಮತ್ತು ದಿಬ್ಬ, ಗೆರೆ ಮತ್ತು ಗುಳಿ ಬೇಸಾಯದ ಕ್ರಮಗಳನ್ನು, ಪದ್ಧತಿಯನ್ನೇ ನಾವು ಚೇಂಜ್ ಮಾಡಿ ಅಂತ ನಾನು ಹೇಳ್ಕೊಳ್ತಾ ಇಲ್ಲ ಜನರಿಗೆ ಅಥವಾ ಇಲಾಖೆಗೆ. ಮತ್ತು ನನ್ನ ಹೋರಾಟ ಸಂಶೋಧನೆಯಲ್ಲಿ ಆ ಕ್ರಮಗಳನ್ನು ಅಳವಡಿಸಿದಾಗ ಏನೆಲ್ಲ ಕೃಷಿಯಲ್ಲಿ ಬದಲಾವಣೆ ಆಗತ್ತೆ ಅನ್ನೋದ್ರ ಬಗ್ಗೆ ನಾನು ವಿವರಣೆ ಕೊಡ್ತಾ ಇದ್ದೀನಿ. ಅದರಲ್ಲಿ ಬಹುಮುಖ್ಯವಾಗಿ ಮೊದಲನೇದಾಗಿ ರೈತನಿಗೆ ಅಥವಾ ನಮ್ಮ ನಾಡಿನ ಜನರಿಗೆ ನಮ್ಮ ಪುರಾತನರು ಅಥವಾ ನಮ್ಗಿಂತ ಹಿರಿಯರು ದೈವದತ್ತಿಕವಾಗಿ ಭೂಮಿಯನ್ನು ಕೃಷಿ ಮಾಡುವಂಥ ಪದ್ಧತಿನ ಮರ್ತಿರೋದ್ರ ಬಗ್ಗೆ ಎಚ್ಚರಿಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎರಡನೇದಾಗಿ ಕೃಷಿಕನ ಶ್ರಮ. ಕೃಷಿಕನಿಗೆ ಬಹಳಷ್ಟು ಶ್ರಮ ಇದೆ ಇವತ್ತಿನ ಮಾಡ್ತಾ ಇರೋ ವ್ಯವಸಾಯ ಪದ್ಧತಿಯಲ್ಲಿ. ಆ ಅದು ಅದ್ರ ಬಗ್ಗೆನೂ ವಿವರಿಸೋಕ್ಕೆ ನಂಗೆ ನಾನು ಮಾಡ್ತೀನಿ. ಮೂರನೇದಾಗಿ ಕೃಷಿಯಲ್ಲಿ ರೈತನಿಗೆ ತಗುಲುವಂಥ ಅನವಶ್ಯಕವಾದ ವೆಚ್ಚಗಳನ್ನ ಕಮ್ಮಿ ಮಾಡೋದು ಹೆಂಗೆ ಅನ್ನೋದ್ರ ಬಗ್ಗೆ ಹೇಳ್ತಿದ್ದೀನಿ. ನಾಲ್ಕನೇದಾಗಿ ಕೃಷಿ ಭೂಮಿಯನ್ನು ಭೂ ಕೃಷಿ ಭೂ ಭೂಮಿಯನ್ನು ಕೃಷಿಯಲ್ಲಿ ಅನು ಜೈವಿಕ ಕ್ರಿಯೆಗೆ ಅನುವು ಮಾಡಿದಾಗ ಏನೆಲ್ಲ ಬದಲಾವಣೆ ಆಗತ್ತೆ ಶಕ್ತಿ ಅದನ್ನು ಹೇಳ್ತೀನಿ. ಐದನೇದಾಗಿ ಕೃಷಿಯಲ್ಲಿ ಉಪಯೋಗಿಸುವ ನೀರಿ ನೀರಿನ ಸಂರಕ್ಷಣೆ ಮತ್ತು ನಿರ್ವಹಣೆ ಬಗ್ಗೆ ಹೇಳ್ತೀನಿ. ಆರನೇದಾಗಿ ಇವತ್ತು ಬೆಳೀತಾ ಇರೋ, ಇವತ್ತಿನ ವಾಸ್ತವದಲ್ಲಿ ಬರ್ತಾ ಇರೋ ಎಲ್ಲ ಏಕದನ ಬಾಳೆ ಆಗ್ಬೋದು, ತರಕಾರಿ ಆಗ್ಬೋದು, ಇನ್ನೊಂದು ಬೆಳೆ ಆಗ್ಬೋದು, ಎಲ್ಲ ಬೆಳೆಗಳಲ್ಲೂ ಶಕ್ತಿಹೀನ ಆಗ್ತಾ ಇದೆ ಆಹಾರ ಪದಾರ್ಥಗಳು. ಆಹಾರ ಪದಾರ್ಥದ ಉತ್ಕೃಷ್ಟತೆ ಮತ್ತು ಬಲಿಷ್ಠತೆ, ಖನಿಜಾಂಶಗಳ ಹೀರಿಕೊಳ್ಳೋ ವಿಚಾರವಾಗಿ ಕೂಡ ನಾನು ಮಾತಾಡೋಕ್ಕೆ ತುಂಬ ವಿವರವಾಗಿ ಮಾತಾಡೋಕ್ಕೆ ಸಿದ್ಧ ಇದ್ದೀನಿ. ನಾನು ಇದಕ್ಕಿಂತ ಮುಖ್ಯವಾಗಿ ರೈತ ಸಂಪರ್ಕ, ರೈತ ಕೃಷಿ ಇಲಾಖೆ, ಜಿ ಕೆ ವಿ ಕೆ ವಿಜ್ಞಾನಿಗಳಿಗೆಲ್ಲವೂ ನಾನು ಅರ್ಜಿ ಕೊಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ ಸಮಾಜ ಮತ್ತು ಕೃಷಿಕರಿಗೆ ಮತ್ತು ಸರ್ಕಾರದ ಕೃಷಿ ಇಲಾಖೆ ಅಧಿಕಾರಿಗಳಿಗೆ, ದಯವಿಟ್ಟು ಇದನ್ನು ಗಮನಿಸಿ, ಇಲ್ಲಿ ಬದಲಾವಣೆ ಇದೆ ಅನ್ನೋದನ್ನು ನಾನು ಕೇಳ್ಕೊಳ್ತಾ ಇದ್ದೀನಿ. ಅದರಿಂದ ನಾನು ಈ ಈ ಮುಖಾಂತರ ನಾನು ನನ್ನ ಕೂಗು ಧ್ವನಿಯನ್ನು ವ್ಯಕ್ತಪಡಿಸ್ತಿದ್ದೀನಿ. ನೀವು ಯಾವುದೇ ಪ್ರಶ್ನೆ ಕೇಳಿದ್ರು ನಾನು ಹೇಳಿದಂಥ ಏಳು ಮುಖ್ಯವಾದ ಅಂಶಗಳ ಮಧ್ಯದಲ್ಲಿ ಯಾವುದೇ ರೀತಿಯ ಹಿರಿಯ ಕಿರಿಯ ಕೃಷಿಕ ವಿದ್ಯಾವಂತ ಅಥವಾ ಸಂಶಯ ಕೇಳಿದ್ರು ನಾನು ಅದಕ್ಕೆ ಉತ್ತರವನ್ನು ಕೊಡೋಕ್ಕೆ ಸಿದ್ಧ ಇದ್ದೀನಿ. ಇದರಲ್ಲಿ ನನ್ನ ಉದ್ದೇಶ ಕೃಷಿಕ, ನನ್ನ ತಾತ ತಂದೆ ಇಂದ ಕೃಷಿಕನಾಗಿ ಬಂದಂಥ ನಾನು ಈಗಲೂ ಕೃಷಿಕನಾಗಿದ್ದೀನಿ. ನನಗೂ ಐವತ್ತು ಐವತ್ತ ಆರು ವರ್ಷನೂ ಆಗಿದೆ. ನಾನು ಒಂದು ಒಂದು ಹಂತದ ಏ ಜೀವನವನ್ನ ಮುಗಿಸ್ತಾ ಇದ್ದೀನಿ. ನಾನು ನಿಜವಾಗ್ಲೂ ಹೇಳ್ತೀನಿ, ನಮಗೆ ಹಸಿರು ಕ್ರಾಂತಿ ಆಯಿತು ಭಾರತ ದೇಶದಲ್ಲಿ. ಆಗ ಇಡೀ ಭಾರತ ದೇಶದಲ್ಲಿ ಆಹಾರನ ಆಹಾರಕ್ಕೆ ನಾವು ಸ್ವಾವಲಂಬಿ ಆದ್ವಿ ರೈತರಿಂದಾನೇ ಅನ್ನೋದು ಸಾಬೀತಾಯಿತು. ಈಗ ನಾನು ಅದೇ ರೈತರಿಗೆ ಕೃಷಿ ಕ್ರಾಂತಿಗೆ ಪ್ರಯತ್ನ ಪಡ್ತಿದ್ದೀನಿ. ಇದು ಚಿಕ್ಕದೋ ದೊಡ್ಡದೋ ತಪ್ಪೋ ಸರಿಯೋ ಗೊತ್ತಿಲ್ಲ, ಆದರೆ ಕೃಷಿ ಕ್ರಾಂತಿಗೆ ನಾನು ಸಂಪೂರ್ಣ ಪ್ರಯತ್ನ ಪಡ್ತಾ ಇದ್ದೀನಿ.
ಓಕೆ,
ನೀವು ಯಾವುದೇ ಪ್ರಶ್ನೆ ಕೇಳ್ಬೋದು.
ಕೃಷಿ ಕ್ರಾಂತಿಗೆ ನೀವು ತೊಡಗಿದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದು.
ಯಾವ ರೀತಿ ತೊಡಗಿಕೊಂಡಿದ್ದೀರಿ, ಯಾಕೆ ತೊಡಗಿಕೊಂಡಿದ್ದೀರಿ ಸರ್?
ಹಾ ಹಾ ಸ ಕೃಷಿ ಕ್ರಾಂತಿಲಿ ನಾನು ಆವಾಗಲೇ ನಾಲ್ಕೈದು ಪಾಯಿಂಟ್ಸ್ಗಳನ್ನ ಅಥವಾ ವಿಚಾರಗಳನ್ನ ಹೇಳಿದೆ. ಅದರಲ್ಲಿ ನಂಗೆ ಬಹುಮುಖ್ಯವಾಗಿ ಕೃಷಿಕ ಅಜ್ಞಾನವಾಗಿ ಭೂಮಿಯನ್ನ ಉಳುಮೆ ಮಾಡ್ತಾ ಇದ್ದಾನೆ. ಜೈವಿಕ ಕ್ರಿಯೆಗೆ ಅನುವು ಮಾಡ್ಕೊಳ್ಳೋದನ್ನ ಅಜ್ಞಾನವಾಗಿ ಯಾವುದೋ ಒಂದು ದೊಡ್ಡ ಟ್ಯಾಕ್ಟ್ರ್ ಬಂದ್ಬಿಡ್ತು ಅಂದ್ಬಿಟ್ಟು, ಅಥವಾ ಯಾರೋ ಒಬ್ಬ ಆಚಾರಿ ಮಾಡಿದಂಥ ನೇಗ್ಲು, ಈ ಥರ ನೇಗ್ಲು ಆ ಥರ ನೇಗ್ಲು ಅಂತ ಭೂಮಿನ ತುಂಬ ಆಳವಾಗಿ ಘಾಸಿ ಮಾಡಿ ಭೂಮಿಯ ಒಂದು ಕ್ರಿಯೆಯನ್ನ ಅಥವಾ ಒಂದು ಕ್ರಿಯಾಶಕ್ತಿಯನ್ನ ತುಂಡರಿಸ್ತಿದ್ದಾನೆ. ಅದು ಅಜ್ಞಾನವಾಗಿದೆ. ಇದನ್ನೇ ಮೊದಲು ಸರಿ ಮಾಡಬೇಕು ಅನ್ನೋದು ನನ್ನ ಒಂದು ವಿಷಯ.
ಯಾವ ರೀತಿ ಸರಿ ಮಾಡ್ಬೇಕು?
ಹಾ, ಈ ಭೂಮಿಯಲ್ಲಿ ಜೈವಿಕ ಕ್ರಿಯೆ ನಡೆಯೋದು ಆರರಿಂದ ಎಂಟು ಇಂಚ್ ಒಳಗಡೆ ಅಷ್ಟೇ. ಭೂಮಿ ಮೇಲೆ ನೀವು ನೋಡಿರ್ಬೋದು ಜನರೇ ಅಥವಾ ನಾಗರಿಕರು ಯಾರಿದ್ರು, ಮಳೆ ಬಿದ್ದಾಗ್ಲೂ ಮೊದಲನೇ ಮೊದಲು ಆರು ಇಂಚೋ ಏಳು ಇಂಚೋನೋ ಭೂಮಿ ಹೀರ್ಕೊಂಡ್ಮೇಲೆ ಅದಾದ್ಮೇಲೆ ಭೂಮಿ ಒಳಗಡೆ ಇರೋ ಒಳಗಡೆ ಇರೋ ಶಕ್ತಿ ಜೈವಿಕ ಕ್ರಿಯೆ ನನಗೂ ಗೊತ್ತಿಲ್ಲ. ಆದರೆ ಬೆಳೆ ಬೆಳಿಬೇಕಾದ್ರೆ ಅಥವಾ ಏಕದನ ಬೆಳಿಬೇಕಾದ್ರೆ ಅರ್ಧ ಅಡಿ ಒಳಗಡೆನೆ ಉಳುಮೆ ಮಾಡಬೇಕು ಅನ್ನೋದು ವಾದ. ಟ್ಯಾಕ್ಟ್ರ್ ಆಗಲಿ ಅಥವಾ ತುಂಬ ಆಳವಾಗಿ ಉಳುಮೆ ಮಾಡೋದಾಗ್ಲಿ, ಅಥವಾ ತುಂಬ ದಪ್ಪ ದಪ್ಪ ಎಂಟೆ ಥರ ಮಾಡೋದಾಗ್ಲಿ, ಅಥವಾ ತುಂಬ ಪೌಡ್ರು ಪೌಡ್ರಾಗಿ ಈಗ ಎಲ್ಲ ಹೊಸದಾಗಿ ಒಂದು ತಂತ್ರಜ್ಞಾನ ಬಂದ್ಬಿಟ್ಟಿದೆ, ರೋಟ್ರಿ ಹೊಡೆದ್ಬಿಟ್ರೆ ಭೂಮಿಲಿ ಎಲ್ಲ ಕಳೆಗಳು ಹೋಗ್ಬಿಡುತ್ತೆ, ಬೇಗ ಬೆಳೆ ಆಗುತ್ತೆ ಅಂತ. ತುಂಬ ಪೌಡ್ರು ಮಾಡಿದ್ರು ಭೂಮಿಯ ಜೈವಿಕ ಕ್ರಿಯೆ ನಿಂತೋಗುತ್ತೆ ಉದ್ದೇಶ ಇರೋದ್ರಿಂದ ನಮ್ಮ ಪುರಾತನ ಸಾಂಪ್ರದಾಯಿಕದ ಉಳುಮೆ ಏನು ಅನ್ನೋದಕ್ಕೆ ನಾನು ನಿಂತಿದ್ದೀನಿ. ಉಳುಮೆಲೆ ಮೊದಲನೇ ತಪ್ಪು ಎಂಬತ್ತು ವರ್ಷದಿಂದನೂ ನಡೀತಾ ಇದೆ. ಎಂಬ ಎಂಬತ್ತು ವರ್ಷ ಅಂದರೆ ನಮಗೆ ಸ್ವತಂತ್ರ ಬಂದ ಮೇಲೆ ನಮ್ಮ ಸರ್ಕಾರದ ಕೃಷಿ ಇಲಾಖೆಯವ್ರು ಯಾರೂ ಗಮನಿಸಿಲ್ಲ, ರೈತರು ಗಮನಿಸ್ತಿಲ್ಲ.
ಒಂಬತ್ತು ವರ್ಷದಿಂದ
ನಮ್ಮನ್ನು ಆಳಿದಂಥ ಪರೀಕೆ ಪರಿಕೀಯರು ತೋರಿಸ್ಕೊಟ್ಟಂಥ ವ್ಯವಸಾಯ ಪದ್ಧತಿಯಲ್ಲೇ ಇರೋದು ಒಂದು ಘೋರವಾದ ವಿಷಯನೂ ಆಗಿದೆ. ಅದರಿಂದ ನಮ್ಮ ಸಾಂಪ್ರದಾಯಿಕ ಪದ್ಧತಿಗೆ ನಾವು ಅಳವಡಿಸೋದಕ್ಕೆ ಉಳುಮೆನೇ ಸರಿ ಇಲ್ಲ, ಉಳುಮೆ ಅಜ್ಞಾನವಾಗಿದೆ ಅನ್ನೋದೇ ನನ್ನ ಕೂಗು, ನನ್ನ ಧ್ವನಿ, ಕೃಷಿ ಕ್ರಾಂತಿಗ ವಿಚಾರ. ಹಾಂ, ಹೌದು ಹೌದು, ಅಜ್ಞಾನ ಖಂಡಿತವಾಗ್ಲೂ ಸರಿ ಇಲ್ಲ.
ಉಳುಮೆನೇ ಸರಿ ಇಲ್ಲ, ಮುಖ್ಯವಾಗಿ ಉಳುಮೆನೇ ಸರಿ.
ಹಾಂ
ಏನ್ ಇದ್ರ ಬಗ್ಗೆ ನೀವು ಅಧ್ಯಯನ ಮಾಡಿದ್ದೀರಿ?
ಹಾ, ಇದರ ಅಜ್ಞಾನದಲ್ಲಿ ಭೂಮಿಯ ಯಾವ ರೀತಿ ಗಾಳಿ ನೀರನ್ನ ಹೀರ್ಕೊಳ್ಳುತ್ತೆ, ಮಳೆಗಾಲದಲ್ಲಿ ಭೂಮಿಯ ಪದರ ಹೆಂಗಿರುತ್ತೆ, ಆಮೇಲೆ ರೈತ ಕೃಷಿ ಭೂಮಿಯನ್ನ ತಯಾರಿ ಮಾಡ್ತಾನೆ. ಅಂದ್ರೆ ತಯಾರಿ ಮಾಡ್ತಾನೆ ಅಂದ್ರೆ ಉಳುಮೆ ಮಾಡಿ ಅದರಲ್ಲಿರೋಂಥ ಬೇಡದೇ ಇರೋ ಗಿಡಗಳನ್ನೆಲ್ಲ ತೆಗಿತಾನೆ, ಅಥವಾ ಏನೋ ಗಿಡ ಹಾಕಕ್ಕೆ ರೆಡಿ ಮಾಡಿದಾಗ ಹಸನು ಮಾಡಿದಾಗ ಭೂಮಿಯಲ್ಲಾಗೋ ಬದಲಾವಣೆಯಲ್ಲಿ ಗಮನಿಸಿದಾಗ ನಂಗೆ ಅನ್ನಿಸ್ತು, ಹೌದು, ನಾವು ಯಾಕೆ ನಮ್ಮ ಹಳೆ ಕಾಲದ ಪುರಾತನವರು ಹೇಳಿದ ಮಾರ್ಗನ ಅನ್ಬಾರ್ದು, ಇದು ಯಾಕೆ ನಾವು ಟ್ಯಾಕ್ಟ್ರಿಗಳಿಗೆ ಇಷ್ಟೊಂದು ಬಂಡವಾಳ ಹಾಕಿ ಒದ್ಲಾಡ್ತಾ ಇದ್ದೀವಿ ಅಂತ. ಅದರಿಂದ ನಂಗೆ ಅದು ಅದ್ರ ಬಗ್ಗೆ ಯೋಚನೆ ಮಾಡಿ ಸಂಶೋಧನೆ ಮಾಡಿ ಈ ಹಂತಕ್ಕೆ ಬಂದಿದ್ದೀನಿ. ಹಾಂ
ಯಾವ ರೀತಿ ಉಳುಮೆ ಮಾಡಬೇಕು ಅಂತ ನೀವು ಸಲಹೆ ಕೊಡ್ತೀರಾ ಸರ್?
ಹಾಂ ನನ್ನ ಕೃಷಿಕರಿಗೆ ಮತ್ತೆ ನನ್ನ ನನಗೆ ಗೊತ್ತಿರಂಗೆ ಆದಷ್ಟು ಉಳುಮೆಯನ್ನ, ಭೂತಾಯಿಯನ್ನ ಭೂತಾಯಿಯನ್ನ ಆದಷ್ಟು ಗಾಯಪಡಿಸುವುದು, ಉಳುಮೆ ಮಾಡೋದು, ಆಳ ಕಮ್ಮಿ ಮಾಡಿ ಭೂತಾಯಿಯನ್ನ ಉಳುಮೆ ಮಾಡೋದು ಬಹು ಮುಖ್ಯವಾದ ವಿಚಾರ ಆಗಿರೋದ್ರಿಂದ ಉಳುಮೆಲಿ ಬದಲಾವಣೆ, ನೀವು ಟ್ರ್ಯಾಕ್ಟ್ರಲ್ಲಿ ಉಳುಮೆ ಮಾಡಬೇಡಿ ಅಂತ ಹೇಳ್ತೀನಿ. ಹಾಂ, ಆಮೇಲೆ ಎರಡು ಎರಡನೇದು ರೋಟ್ರಿನ ತುಂಬ ಜಾಸ್ತಿ ಉಪಯೋಗಿಸ್ಬೇಡಿ ಅಂತ ಹೇಳ್ತೀನಿ. ಮೂರನೇದು, ನೀವು ಉಳಿಸಿದ ಮೇಲೆ ಅತಿ ಹೆಚ್ಚಾಗಿ ನೀರು ಕಟ್ಟೋದು ಅಥವಾ ಅತಿ ಹೆಚ್ಚಾಗಿ ಒಣಗಿಸೋದು, ಇದನ್ನು ಮಾಡದೆ ಅದರ ಕಾಲಕ್ಕೆ ತಕ್ಕನಂಗೆ ಭೂಮಿ ಒಂದು ಸಲ ಭೂಮಿ ಗಾಯ ಆದರೆ ಅದು ಮತ್ತೆ ಭೂಮಿಯ ಸಂಪರ್ಕ, ಮದರ್ಲ್ಯಾಂಡ್ ಅಂದರೆ ತಾಯಿ ಭೂಮಿಯ ಸಂಪರ್ಕ ತೊಗೊಳಕ್ಕೆ ಏಳರಿಂದ ಎಂಟು ದಿನ ತೊಗೊಳುತ್ತೆ. ಅಷ್ಟರೊಳಗಡೆನೆ ಕೆಲಸ ಮುಗಿಸಿ. ಯಾವಾಗಲೂ ಟ್ರ್ಯಾಕ್ಟ್ರವ್ನು ಬಂದ ಹೊಡೆದ್ಬಿಟ್ಟು ಹೋಗ್ಬಿಟ್ಟ, ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಆದಮೇಲೆ ಮಾಡ್ತೀನಿ ಅಂದರೆ ಆಹಾರ ಉಳುಮೆಲಿ ಕೃಷಿಲಿ ತಪ್ಪಾಗ್ತಾ ಇದೆ ಅನ್ನೋದು ನನ್ನ ಸ್ವಂತ ಅನುಭವದ ಅಭಿಪ್ರಾಯ. ಹಾಂ
ಉಳುಮೆನೆ ಮಾಡ್ದೆ ನೀವು ಇದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ರಿ ಅಂತ ಹೇಳಿದ್ರಲ್ಲ, ಯಾವ ರೀತಿ ಉಳುಮೆ ಮಾಡಿ ಹಂಗಾರೆ ಆ, ಬೆಳೆಗಳ ಬೆಳಿಬೇಕು?
ಹಾಂ ಹಾಂ ಅದ ಸ ನಾನು ಈಗಲೂ ಹೇಳ್ತಾ ಇದ್ದೀನಿ, ಭೂಮಿಯನ್ನು ಅರ್ಧ ಅಡಿ ಅಥವಾ ಮುಕ್ಕಾಲು ಅಡಿ ಒಳಗಡೆನೆ ಉಳುಮೆ ಮಾಡಬೇಕು. ಉಳುಮೆ ಮಾಡಿದ ಏಳು ಎಂಟು ದಿನದ ಒಳಗಡೆ ಅದಕ್ಕೆ ಸಂಬಂಧಪಟ್ಟಂಥ ಬೆಳೆಯನ್ನು ಭೂಮಿಲಿ ಚೆಲ್ಲಬೇಕು. ನೀರು ಮತ್ತು ಶಾಖ, ಗಾಳಿ ಮತ್ತು ಗಾ ಮಣ್ಣಿನ ಸವೆತ ತಡೆಯೋದಕ್ಕೆ ಆದಷ್ಟು ಏನು ಕ್ರಮಗಳನ್ನ ರೈತ ಅನ್ಸ ಅನುಸರಿಸ್ಬೇಕೋ ಅದನ್ನು ಅನುಸರಿಸಿದ್ರೆ ಮಾತ್ರ ನಿಜವಾದ ಜೈವಿಕ ಕ್ರಿಯೆಗೆ ಅನುವು ಆಗುತ್ತೆ. ಇಲ್ಲ ಅಂದರೆ ನಾವು ಅಜ್ಞಾನವಾಗಿ ಪರಕೀಯರು ನಮಗೆ ರೂಲ್ ಮಾಡಿದ್ದಾರೆ, ಪ್ಲಸ್ ನಾವು ಎಂಬತ್ತು ವರ್ಷದಿಂದ ನಮ್ಮ ಕೃಷಿ ಭೂ ಭೂ ಕೃಷಿಕರು ಭೂಮಾಲೀಕರು ಅಜ್ಞಾನವಾಗಿ ಉಳುಮೆ ಮಾಡ್ತಿದ್ದೀವಿ. ತುಂಬಾ ಅನ್ಯಾಯ ಆಗ್ತಾಯಿದೆ. ಭೂತಾಯಿಯ ಮಣ್ಣಿನ ಮಣ್ಣಿನ ಫಲವತ್ತತೆ ಹೋಗುತ್ತೆ, ಮತ್ತು ಶಾಖ ಎಲ್ಲ ಹೀರ್ಕೊಳ್ಳೋದೆಲ್ಲ ಕಮ್ಮಿ ಆಗ್ತಾ ಇದೆ, ಬೆಳೆ ಸರಿಗೆ ಬರ್ತಿಲ್ಲ. ಮೊದಲನೇ ಸ್ಟೆಪ್ಪೇ, ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಮೊದಲನೇ ಹೆಜ್ಜೆಲ್ಲೇ ಇಂದಿಗೂ ಇವತ್ತಿಗೂ ವಾಸ್ತವ ಈಗಲೂ ಭೂಮಿಯ ಉಳುಮೆಲಿ ನಾವು ತಪ್ಪು ಮಾಡ್ತಾ ಇದ್ದೀವಿ. ಸಂಬಂಧಪಟ್ಟ ಕೃಷಿ ಇಲಾಖೆಯವ್ರಿಗೆ ಹೇಳಿದ್ರು, ರೀ ಇದೆಲ್ಲ ಮಾಡಿದ್ದಾರೆ ಹೋಗ್ರಿ ಅನ್ನೋ ಉಡಾಫೆ ಉತ್ತರಗಳು ಬರ್ತಾ ಇತ್ತು. ಆದರೂ ನಾನು ಅದಾದ ತದನಂತರ ನನ್ನ ಅಕ್ಕಪಕ್ಕ ಇರೋ ನನ್ನ ಸಮಕಾಲೀನ ಕೃಷಿಕರು ಈಗ ಅವ್ರು ಒಪ್ಕೊಳ್ತಾ ಇದ್ದಾರೆ, ಹೌದು ನಾವು ಈ ರೀತಿ ಮಾಡೋದ್ರಿಂದ ಭೂಮಿಲಿ ಗಿಡನೇ ಯಾವುದೇ ಗೊಬ್ಬರ ಕೊಡದೇ ಇದ್ರೂ ಗಿಡದ ಅಭಿವೃದ್ಧಿ ಅಥವಾ ಬೀಜದ ಮೊಳಕೆ ಅಭಿವೃದ್ಧಿ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿದೆ ಅನ್ನೋ ಅಭಿಪ್ರಾಯ ಈಗ ವ್ಯಕ್ತ ಆಗ್ತಾ ಇದೆ. ಅದನ್ನು ನಾನು ಗಮನಿಸ್ತಾ ಇದ್ದೀನಿ ಸ್ವಾಮಿ.
ಯಾವ ಭಾಗದಲ್ಲಿ ಮಾಡ್ತಾ ಇದ್ದೀರಾ ಸರ್?
ನಾನು ಬೆಂಗಳೂರು ದಕ್ಷಿಣ ಸೋಮನಹಳ್ಳಿಲಿ ಮಾಡ್ತಾ ಇದ್ದೀನಿ.
ನೀವು ಮಾಡ್ತಾ ಇದ್ದೀರಾ, ನಿಮ್ಮ ಸಲಹೆ ಪಡ್ಕೊಂಡು ಯಾವ ರೈತರುಗಳು ಯಾವ ಊರಲ್ಲಿ ಮಾಡ್ತಾ ಇದ್ದಾರೆ?
ಹ್ಞೂ ಸದ್ಯಕ್ಕೆ ನನ್ನ ಸಲಹೆ ಅಥವಾ ನನ್ನ ಸಲಹೆ ನಾನು ಇನ್ನೂ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಸಂಶೋಧಕರು ಅಥವಾ ವಿಚಾರ ವಿಮರ್ಶೆ ಮಾಡುವ ನಿಮ್ಮಂಥವ್ರು ಬರೋರಿಗೆ ಅವ್ರ ಅವ್ರ ಮಧ್ಯದಲ್ಲೇ ಇದೆ. ಇನ್ನೂ ಯಾವ ಭಾಗದಲ್ಲೂ ಪ್ರಾರಂಭ ಆಗಿಲ್ಲ. ಪ್ರಾರಂಭ ಮಾಡ್ಸೋಕ್ಕೆ ನಾನು ಹೋರಾಡ್ತಾ ಇದ್ದೀನಿ.
ಪ್ರಾರಂಭ
ಹೋರಾಡಿಸ್ತಾ ಇದ್ದೀನಿ ಸಾಬೀತು ಮಾಡೋಕ್ಕೆ.
ಈಗ.
ನನ್ನ ಈ ಒಂದು ವಿಚಾರವನ್ನು ಪ್ರಾತ್ಯಕ್ಷಿತೆ ನನ್ನ ಜಾಗದಲ್ಲಿ ಮಾಡಿದ್ದೀನಿ. ಯಾವ ಮೂರು ಭಾಗಗಳಾಗಿ ಮಾಡಿದ್ದೀನಿ. ಆ ಒಂದು ಮೊದಲನೇ ಭಾಗದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದು, ಎರಡನೇದು ಇದನ್ನು ಜನರಿಗೆ ತಲುಪಿಸೋಕ್ಕೋಸ್ಕರ ಕೃಷಿ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮೂಲಕ ಅಥವಾ ದಾವೆ ಮೂಲಕ ಅಥವಾ ಕೋರಿಕೆ ಮೂಲಕ ಅಥವಾ ಅರ್ಜಿಯ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ. ನೀವು ಬನ್ನಿ, ಗಮನಿಸಿ, ನೋಡಿ ನಮ್ಮ ರೈತರದು ಅಂತ ಹೇಳ್ತಿದ್ದೀನಿ. ಮೂರನೇದಾಗಿ ಮಾಧ್ಯಮ ಮತ್ತು ಸಂಶೋಧಕರು, ಜಿ ಕೆ ವಿ ಕೆಯ ಕೃಷಿ ವಿಶ್ವವಿದ್ಯಾಲಯ ಸಂಶೋಧಕರಿಗೆ ಅಂಗಲಾಚ್ತಾ ಇದ್ದೀನಿ. ಮಾಧ್ಯಮದವ್ರಿಗೆ ನಾನು ಕೇಳ್ತಿದ್ದೀನಿ, ನಾನು ಕೃಷಿಕ ಬಡವ, ನನಗೆ ನೀವು ನನ್ನ ಬೆಂಬಲಿಸಿ ಅಂತ. ಜಿ ಕೆ ವಿ ಕೆ ಸಂಶೋಧಕರು ಕೇಳ್ತಾ ಇದ್ದೀನಿ, ಬನ್ನಿ ಈ ಸಂಶೋಧನೆಗೆ ಸಹಕರಿಸಿ ಅಂತ. ಸಂಬಂಧಪಟ್ಟ ಸಂಶೋಧಕರು ಮಾನ್ಯತೆ ಅಥವಾ ಸರಿ ಅನಿಸಿದ್ರೆ ಅದು ಪ್ರಚಾರ ಆಗುತ್ತೆ ಅನ್ನೋ ಭಾವನೆಗೆ ನಾನು ಜಿ ಕೆ ವಿ ಕೆ ಸಂಶೋಧಕರು, ಕೃಷಿ ಇಲಾಖೆಯವ್ರಿಗೆ, ಮಾಧ್ಯಮದವ್ರಿಗೆ ಮತ್ತು ಸಂಬಂಧಪಟ್ಟ ಕೃಷಿ ವಿಚಾರ ವಿಮರ್ಶೆಗೆ ಜಗಳ ಮಾಡ್ತಾ, ಜಗಳ ಅಲ್ಲ, ವಾದ ವಿವಾದಗಳಲ್ಲಿ ಕೂತಿದ್ದೀನಿ, ಭದ್ರವಾಗಿ ಕೂತಿದ್ದೀನಿ. ಇದು ಎರಡನೇದು ಮೂರನೇ ಹಂತ ಇನ್ನೂ ತುಂಬ ಚೆನ್ನಾಗಿ ಇದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಹಸಿರು ಕ್ರಾಂತಿ ಆದಮೇಲೆ ಕೃಷಿ ಕ್ರಾಂತಿ ಆಗಲೇಬೇಕಾಗಿದೆ, ಇದರಲ್ಲಿ ಬೇರೆ ಮಾತಿಲ್ಲ. ಭಾರತ ದೇಶದಲ್ಲಿ ಅಥವಾ ಕರ್ನಾಟಕದಲ್ಲಿ ಬೆಳೆಯುವಂಥ ಆಹಾರದ ಬೀಜಗಳ ಪ್ರ ಉತ್ಕೃಷ್ಟ ಶಕ್ತಿ ಅದನ್ನು ಉಳಿಸ್ಕೊಬೇಕು. ಎಲ್ಲ ಬೀಜ ತಳಿಗಳದ್ದು ಡಿ ಎನ್ ಎ ಕಮ್ಮಿ ಆಗ್ತಾ ಇದೆ. ಕಾಲ ಕಾಲ ಹತ್ತತ್ತು ವರ್ಷ, ನನಗೆ ಐವತ್ತಾರು ವರ್ಷ, ಪ್ರತಿ ಹತ್ತತ್ತು ವರ್ಷಕ್ಕೂ ನಾನು ಆಹಾರ ಧ್ಯಾನದ ರುಚಿ ನೋಡಿದಾಗಲೇ ನಂಗೆ ಅನಿಸ್ತಾ ಇದೆ, ಏ ಇದು ಕಮ್ಮಿ ಆಗ್ತಿದೆ, ಮನುಷ್ಯ ತಿಂದರೂ ಕೂಡ ಮನುಷ್ಯನ ಮೈಗಂಟ್ತಾ ಇಲ್ಲ, ಹಸು ತಿಂದರೂ ಉತ್ತಮವಾದ ಹಾಲು ಕೊಡ್ತಾ ಇಲ್ಲ. ಇದಕ್ಕೆ ಕಾರಣ ನಾವು ಜೈವಿಕ ಕ್ರಿಯೆ ಆರಂಭದಲ್ಲಿ ಮಾಡ್ತಿರೋ ಮೊದಲನೇ ತಪ್ಪು ಉಳುಮೆಲಿ. ಇದು ಮೊದಲನೇ ವಿಚ ವಿಚಾರಕ್ಕೆ ಇಷ್ಟೊತ್ತು ನಾನು ಮಾತಾಡ್ತಿದ್ದೀನಿ. ಉಳುಮೆ ವಿಚಾರದಲ್ಲೇ ಈ ಇಷ್ಟು ತಪ್ಪಲ್ಲಿ ಇಷ್ಟು ತೊಂದರೆ ಆಗುತ್ತೆ ನಾಗರಿಕರಿಗೆ, ಇದನ್ನ ನಾವು ಗಮನಿಸಿ ಅನ್ನೋದು.